ಎಲ್ರಿಗೂ ನಮಸ್ಕಾರ. ನಾನಿವತ್ತಿಲ್ಲಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಂತಹ ಧರ್ಮಸ್ಥಳಕ್ಕೆ ಹೋಗಿರುವಂಥ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಊರಿಗೆ ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ವಿ. ಸಡನ್ ಪ್ಲ್ಯಾನಾಗಿ ಧರ್ಮಸ್ಥಳಕ್ಕೆ ಹೋಗಿದ್ದು, ಆ ವಿಡಿಯೋನ ಇಲ್ಲಿ ಹಾಕ್ತಾಯಿದ್ದೀನಿ.
Hi friends, welcome back my YouTube channel. ನಾನು ಧನಿಕಾ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ, ನಾವು ಧರ್ಮಸ್ಥಳ ಹೋಗ್ತಿದ್ವಿ. ಒಂದು one day or two day trip, Dharmasthala trip. ಯಾರ್ಯಾರು ಹೋಗ್ತಿದೀವಿ ಅಂದರೆ, ನಮ್ಮ ಕರಿಯ, ನಮ್ಮಮ್ಮು, ನಮ್ಮ ವಿಶು. ಹಾಯ್ ಮಾಡಿ ಎಲ್ಲ.
Hi guys.
Okay, let's go. ಹೋಗೋಣ ಧರ್ಮಸ್ಥಳ.
ಕ್ಯಾಮ್ರಾ ಕಿಡಿ ಕ್ಯಾಮ್ರಾ.
ಗಡ ಅವತ್ತು.
ಹ್ಮ್ ಬ್ಯಾಂಕ್.
ಏನ್ ಫಂಕ್ಷನ್ ಗಾನಿದು?
ಇದು ಎಂತದು?
ನಾಳೆ ಬಿ ಜಿ ಎಸ್ ಸ್ವಾಮೀಜಿಗಳು, ಅದೇ ಅವತ್ತು ನಾವು ಹಾಸನಲ್ಲಿ ಆಯ್ತು ಅನ್ನಲ್ಲ, ಆ ಥರ ಇಲ್ಲಿ ಇವತ್ತು ನಾಳೆ.
ಅದು ಮತ್ತೆ ಶೋಭಾಯಾತ್ರೆ. ರಘುವಣ್ಣ ಉಣ್ಕ ಬಂದು ಗತ್ತ ಕೂತಿದ್ದೆ. ಹ್ಮ್ ಹೊಟ್ಟೆ ಕೂತಿದ್ದೆ ಹೊರಗೆ.
ನೋಡಿ, ಇದು ನಮ್ ಗೆಂಡೆಹಳ್ಳಿ. ನಾನು ಓದಿರೋಂಥ ಸ್ಕೂಲ್ ಎಲ್ಲ ಇಲ್ಲೇ. ನಮ್ಮೂರಿಂದ ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ. ನಾಳೆ ಏನೋ ಬಿ ಜಿ ಎಸ್ ಸ್ವಾಮಿದೇನೋ ಫಂಕ್ಷನ್ ಇದೆಯಂತೆ. ಹಿಂಗೆ ಫುಲ್ ಎಲ್ಲ ಅಲಂಕಾರ ಮಾಡಿದ್ದಾರೆ.
ಸ್ವಲ್ಪ ಸ್ವಲ್ಪ ಕನ್ನಡ ಕಲ್ತಾಳ.
ನೀವು ಓದಿ ಸ್ಕೂಲ್.
ನಾನು ಓದಿರೋ ಸ್ಕೂಲ್ ಇದೆ, ಹೈಸ್ಕೂಲ್.
ಸ್ವಲ್ಪ ಆಯ್ತು ಹೇಳ್ರಿ.
ನಾನು ಹೈಸ್ಕೂಲ್ ಇಲ್ಲೇ ಮಾಡಿದ್ದು, ಏಯ್ಟ್ ಟು ಟೆಂತ್ವರೆಗೂ. ಈ ಸ್ಪೋರ್ಟ್ಸ್ ಆಗಲಿ, ಪ್ರತಿಯೊಂದೇ ಆಗಲಿ, ಫುಲ್ ಎಲ್ಲ ಇಲ್ಲೇ.
ನಾವು ಓದಿದ್ದು ಗೆಂಡೆಹಳ್ಳಿ ಆದರೂ ನಮ್ಮೂರು ಗೆಂಡೆಹಳ್ಳಿ ಪಕ್ಕ ಅಗ್ಗಡಲು ಅಂತ, ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ. ಇದು ಧರ್ಮಸ್ಥಳಕ್ಕೆಲ್ಲ ಫುಲ್ ನಿಯರು. ಈಗ ನಾವು ನಮ್ಮೂರಿಂದ ಹೋಗ್ತಿದ್ದೀವಿ. ಅಲ್ಲಿಂದ ಗೆಂಡೆಹಳ್ಳಿ, ಗೆಂಡೆಹಳ್ಳಿ ಬಿಟ್ಟು ನೆಕ್ಸ್ಟ್ ಈಗ ಮೂಡಿಗೆರೆ ರೀಚ್ ಆದ್ವಿ. ಮೂಡಿಗೆರೆಯಿಂದ ಸೀದಾ ಚಾರ್ಮಾಡಿ ಘಾಟು, ಆಮೇಲೆ ಉಜಿರೆ. ಇವಾಗ ಮೂಡಿಗೆರೆ ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ ನಾವು. ಮೂಡಿಗೆರೆ ಬಗ್ಗೆ ನಮ್ಮ ವಿಶು ಹೇಳ್ತಿದ್ದಾಳೆ, ಏಕೆಂದರೆ ಅವಳೆಲ್ಲ ಓದಿದ್ದೆಲ್ಲ ಮೂಡಿಗೆರೆಯಲ್ಲೇ, ಚಿಕ್ಕದ್ರಿಂದನೂ ಅವಳು ಅಲ್ಲೇ ಓದಿದ್ದು. ಅಲ್ಲಿ ಅದಕ್ಕೆ ಆ ಚರ್ಚ್ ಬಗ್ಗೆ ಎಲ್ಲ ಹೇಳ್ತಿದ್ಲು.
ಅಲ್ಲಿ ಕೊಡ್ಸೋದು ಬರೇ.
ಯಾ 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 ಕಬ್ಬಿನ ಜ್ಯೂಸ್ ಕುಡಿಬಾರ್ದು ಮಂಗ.
ಇಲ್ಲೇ
ಧರ್ಮಸ್ಥಳ
ಬಣ್ಕಾಲ್ ಬಂತು ಗಾಯ್ಸ್.
ಬಣ್ಕಲ್ ಎಂಟ್ರಿ ಆಗ್ತಾ ಇದ್ದೀವಿ.
ಪ್ರಾಣೇಶ್ವರ ಮನೆ ಧನಿಕಂಡು ಹೋಟ್ಲು ಇದು ಇದೆಯಲ್ಲ.
ಬಣ್ಕಲ್ ಬಣ್ಕಲ್ ನೀರ್ ದೋಸೆ ಕೊಟ್ಕ್ಯಾರ ಅಲ್ಲ, ಕೊಟ್ಕ್ಯಾರ ನೀರ್
ನಮ್ದೊಂದು ಮೀನು ನೋಡಿ.
ಮೀನ್ ನೋಡ್ಬೋದಾಯ್ತಾ ಅಲ್ಲಿ?
ದೋಸೆ ಎಲ್ಲಿ?
ನೀರ್ ದೋಸೆ ಅಂದ್ರೆ ಕೊಡ್ಕ್ಯಾರ ಫೇಮಸ್.
ಕೊಟ್ಕ್ಯಾರ ಫೇಮಸ್. ಬಣ್ಕಲಲ್ಲಿ ಏನ್ ಫೇಮಸ್?
ಆಗುಂಬೆ ದಾಟಿ ಸೋಮೇಶ್ವರ ಬರ್ತದ.
ಹಣ್ಣು ಬರ್ಬೇಕು ಏನಿಲ್ಲ.
ಬಣಕಲಲ್ಲಿ ಏನು
ಇಲ್ಲೇ ಹಾಸ್ಪಿಟ್ಲಿಗೆ, ಇಲ್ಲಿ ಹಾಸ್ಪಿಟ್ಲ್ ಐತಿ, ಇಲ್ಲೇ
ಬಣಕಲಲ್ಲಿ ಏನ್ ಫೇಮಸ್ ಅಮ್ಮ?
ಬಣಕಲಲ್ಲಿ ಏನ್ ಫೇಮಸ್ ಅಂದ್ರೆ ಬಟ್ಟೆ
ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಐತಿ.
ಬಟ್ಟೆ ಫೇಮಸ್.
ಫೇಮಸ್.
ಯಾವ ಬಟ್ಟೆ?
ಎಲ್ಲ ಅಂಗಡಿ ಯಾ ಬಳಕಲಲ್ಲಿ ಯಾವ ಅಂಗಡಿ
ಬಣಕಾಲ.
ಬಳಕಲ್ಲಲ್ಲಿ
ಬಣಕಲ್ ಅದು ಬೆಳಕಲ್ಲಲ್ಲ.
ಬಳ.
ಯಾರಾದ್ರೂ ನಮ್ಮ ಈ ತರ ಮಾತಾಡೋ ವಿಡಿಯೋ ಕೇಳಿಸ್ಕೊಟ್ರೆ.
ಹಾಸ್ಪಿಟಲ್ ಬಸ್ ಶಿವಮೊಗ್ಗ.
ಕಾಲಭೈರವ ದೇವಸ್ಥಾನ ಐತಲ್ಲ, ಅದು ಮೂರ್ ಸ್ಟೆಪ್ ಇದೆ ದೇವಸ್ಥಾನ.
ಹ್ಮ್
ಮೂರ್ ಸ್ಟೆಪ್ ಅಲ್ಲಿ ಫಸ್ಟ್ ಆ ಕಡೆ ಫಸ್ಟ್ನೇ ಫಸ್ಟ್ನೇ ಸ್ಟೆಪ್ ಅಲ್ಲಿ ದೇವ್ರು, ಎರಡನೇ ಸ್ಟೆಪ್ ಅಲ್ಲಿ ಇದು ಎಂತದಂದ್ರೆ ಅಲ್ಲಿ ಯಾರನ್ನ ಎಂಟ್ರಿ ಇಲ್ಲ, ಅದೊಂಥರ ಇತ್ತ ಚಕ್ರ ತರ ಐತೆ.
ಹ್ಮ್ ಹ್ಮ್ ಹಾ
ಬಣ್ಕಲ್ ಬಂಡ್ ಇದೆ ಬಿನ್ನಡಿ.
ಹೌದಾ?
ಇದೆಯಾ?
ಆ ಅವ್ರ ರಘು ಅವ್ರ ಮನೆ ಅದೇ ಅಲ್ಲಿ ಕಾಣಿಸ್ತೈತೆ.
ಆ ಇದು ಎಂತ ಹೇಳು, ಇದೊಂಥರ ರೌಂಡ್ ಅದ್ರಲ್ಲಿ ಇದು ಚಕ್ರ ತರ ಇದೆ. ಆದ್ರೆ ನೆಕ್ಸ್ಟ್ ಜನಗಳಿಗೆ ನಿಂತ್ಕೊಳಕ್ಕೆ ಪೂಜೆ ಎಲ್ಲ ಇದು ಪ್ರಸಾದ ಗಿಸಾದ ಎಲ್ಲ ಕೊಡಕ್ಕೆ ಅದ್ರೆಲ್ಲ ಅದ್ರೊಳಗೆ ಹೋಗಿ ಅವರೆಲ್ಲ ಇದ್ ಮಾಡಿ ಬರೋದು.
ಅಲ್ಲ, ಅಲ್ಲಿ ಫುಲ್ ಇದು ತಾನೇ?
ಆ ದೇವ್ರ ಹತ್ರಕ್ಕೆ ಇವ್ರು ಹೋಗ್ತಾರೆ, ಇವ್ರು ಹಾ ಇವ್ರು ನಮ್ಮ ಕೃಷ್ಣಮ್ಮವ್ರು ಹೋಗ್ತಾರೆ.
ಯಾರು ಹೊಸಗೆ ಇದ್ದಾರ? ಹಾ ಹಾ ಹಾ
ಅವ್ರ ಮನೆಯವ್ರ ಮಾತ್ರ ಅವರು ದೇವ್ರಿನ ಬಂಗಾರ ಎಲ್ಲ ಅಲ್ಲೇ ಇಡೋದು ಅವ್ರ ಮನೆ, ಅವ್ರ ದೊಡ್ಡಪ್ಪನ ಚಿಕ್ಕಪ್ಪನ.
ಹೌದಾ? ಹಾ, ದೇವ್ರ ಮನೆ ಕಾಲಭೈರೇಶ್ವರ ತಾನೇ?
ಹ್ಮ್
ಈಗ ಫೇಮಸ್ ಆಯ್ತದ ಬಾಳ. ಅಲ್ಲ, ಟ್ರಕ್ಕಿಂಗ್ ತರ ಇಲ್ವಾ ಅದು?
ಹಾ
ಟ್ರಕ್ಕಿಂಗ್ ತರ,
ಹಾ, ಬೆಟ್ಟ.
ಹ್ಮ್
ಬೆಟ್ಟದ ತರ.
ಮಮ್ಮು ನೀನ್ ಇಲ್ಲಿ ಕೂತ್ಕೊಂಡ್ರೆ ಸುಮ್ನೆ ಕೂತಿಲ್ಲ ಅಂದ್ರೆ ಗ್ಯಾರಂಟಿ.
ಅಲ್ಲಿ ಮತ್ತೆ ಈಗ ಇದ ಮಾಡಿದಾರೆ ಅನ್ಕಂಟೆ ಪಕ್ಕದಲ್ಲಿ ಕೋಲ ಎಲ್ಲ ಆಗುತ್ತೆ ನೋಡಿ ದೇವ್ರು,
ಯಾರು?
ಇವ್ರು ಮಾಡ್ತಾಳೆ
ಆ
ಹಾ ಹಾ,
ಗ್ಯಾರಂಟಿ.
ದೇವರೆಲ್ಲ ಅಲ್ಲಿ ಪ್ರತಿಷ್ಠಾಪನೆ.
ಕೊರಗಜ್ಜ, ಕೊರಗಜ್ಜ ದೇವಸ್ಥಾನ.
ಹಾ ಅದೆಲ್ಲ ಅಲ್ಲೇ ಅದೆಲ್ಲ ಪ್ರತಿಷ್ಠಾಪನೆ ಮಾಡಿದಾರೆ ಅಲ್ಲಿ
ಅದು
ಹಾ ಹಾ ಹಾ, ಪಂಜರವಳ್ಳಿ ಕೋಲ ಇದು
ಪಂಜುರ್ಲಿ ಅವೆಲ್ಲ.
ಭಾರಿ.
ಕೊರಗಜ್ಜ.
ಪ್ರಧಾನ
ನಮ್ಮ ಫೇಮಸ್ ಇದು ಏನ್ ಹೇಳು,
ದೋಸೆ.
ಕೊಟ್ಕೆರ ರೀಚ್.
ಕಾರಿನ ಮುಂದೆ ಹಾಕು.
ನೀರ್ ದೋಸೆ ಫೇಮಸ್ ಕೊಟ್ಕೆರ.
ಅಲ್ಲಿ ನೋಡ್ಬೇಕಾಯ್ತು ನೀನು. ಅದೇ ಅಲ್ಲಿ ಅಲ್ಲಿ ಹಿಂದೆ
ಎಲ್ಲಿ?
ಅಲ್ಲಪ್ಪ, ಅಲ್ಲಿ ರೈಟಿಗೆ ಹೋಗಿರಾಗಿ.
ಒಂದೈತೆ, ಏನು ಸೈಕ್ ಅಂದ್ರೆ
ಹ್ಞೂ ನೋಡಿ ಏನಾಯ್ತು ಅಣ್ಣದ ಬಲ್ಲಿ.
ಕೊಟ್ಕೆರ ಬಸ್ ಸ್ಟ್ಯಾಂಡ್.
ಅಣ್ಣ ಯಾಪಲ್ ಇದಾವ?
ಬೇಡ, ಒಂದ
ಬೇಡ ಬೇಡ, ಒಂದ್ ಪೀಸ್ ಕೊಡಿ ಸಾಕು.
ಬೇಡ ಬೇಡ, ಒಂದೇ ಒಂದೇ ಕೊಡಿ.
ಒಂದಕ್ಕೆ ಹತ್ತು ರೂಪಾಯಿ ಅಂದ್ರೆ ಅಬ್ಬಾ ಅಬ್ಬಾ ಅಬ್ಬಾ.
ಏನ್ ಮಾಡ್ತೀರಾ ಈಗ? ಇಲ್ಲಲ್ಲ ಮಾವಿನ
ಮಾವಿನ ಇಲ್ಲ ಅಂತ ಒಂದಕ್ಕೆ ಹತ್ತು ರೂಪಾಯಿನಾ ಪೀಸು? ಯಪ್ಪ ದೇವ್ರೆ, ಸೀಸನಲ್ಲಿ ಮಾವಿನ ಹಣ್ಣೇ ಬರುತ್ತೆ ಒಂದು ಅಲ್ವಾ?
ಅದು ಸೀಸನ್ ಅಲ್ಲಿ.
ತಿನ್ನೋ ಗಗನ, ಚೆನ್ನಾಯ್ತಾ?
ಸೂಪರ್.
ಒಂದ್ರ ನೋಡಿ ಟೇಸ್ಟ್.
ಹ್ಮ್, ಬಿಸಿಲು
ಬಿಸ್ಲಣ್ಣ ಸಾಕ.
ಆಂಟಿಯವರು ಐಸ್ ಕ್ಯಾಂಡಿ ಕೊಡ್ಸಿದ್ದಾರೆ.
ಉಮ್ಮು ಉಲ್ಟಾ ಇಟ್ಕೊಂಡಿಯ ಈ ಕಡೆ ಈ ಕಡೆ. ಹಾ
ಐಸ್ ಕ್ಯಾಂಡಿ ತಿಂತೀಯ ನೋಡಿ ಇಲ್ಲಿ ಸಣ್ಣ ಮಕ್ಕಳು.
ಇವ್ರದೊಂದು ವಿಡಿಯೋ
ಮಾಡ್ತಿದ್ದೀನಿ.
ಎಲ್ಲ ಅಲ್ಲೇ ನೀರು.
ಕ್ವಾಲಿಟಿ ಆದಿತ್ಯ. ನಮ್ಮನೆ ಕಾಫಿ ಕುಡಿಯೋದು ನೋಡಿ ಹೆಂಗ್ ಕುಡಿತಾರೆ. ಇಸ್ಕೊಳ ಇಸ್ಕೊಳಗಾನ.
ಫೋಟೋ ಕೈ ನಡುತ್ತು.
ಹುಡುಗಿ ಚೆನ್ನಾಗಿದೆ ನಮ್ ಗಗ ಕರಿ ಅವರು
ಚೆನ್ನಾಯ್ತಾ ಕಾಫಿ? ಹೆಂಗಿತ್ತೆ ಕಾಫಿ?
ಸೂಪರ್.
ಕರಿ ಅವರು.
ಫಸ್ಟ್ ಕುಡಿಯಕ ಇವನು ಕುಡಿದಲ್ಲ, ಕಾಫಿ ಕುಡಿದಲ್ಲ ಹಿಂಗಂತಾನೆ ಕೈಯ. ಕಾಫಿ ಕುಡ್ದು ಹೇಳು.
ತಗೊಳ್ಳಿ.
ಹಾ, ಸೂಪರ್,
ಬೇಡ.
ಚೆನ್ನಾಯ್ತಾ? ಟೇಸ್ಟ್ ಮಾಡು ಫಸ್ಟು. ಹ್ಮ್, ಚೆನ್ನಾಗಿದೆ.
ಸಾರೆಲ್ಲ ಇಲ್ಲಿ, ನೀವು ಅಲ್ಲಿ ಅಲ್ಲೇನಾ?
ಇಲ್ಲ ಇಲ್ಲ, ಎಲ್ಲ ಅಲ್ಲೇ.
ಎಷ್ಟು ವರ್ಷ ಆಯ್ತು?
ಹದಿನಾರು.
ನೋಡಿ, ಇವರೊಬ್ರು ಬೇಲೂರಿನವರು ಇಲ್ಲಿ ಬೇಕರಿ ಮಾಡೋರು.
ಬೇಲೂರು ಅವ್ರದ್ದು? ಹೌದಾ?
ಈಗ ಅವಾಗ ನೀರ್ ದೋಸೆ ಹಾಕ್ತಿದ್ವಿ, ನೀರ್ ದೋಸೆ ಇಲ್ವಾ?
ನಾವೆಲ್ಲ ಕಾಫಿ ಕುಡಿತಿದೀವಿ, ಅಮ್ಮು ಐಸ್ ತಿಂತಿದ್ದಾಳೆ,
ನಾನು ಹಾಕ್ತಾ ಇಲ್ಲ,
ಬೇರೆಲ್ಲ ಹಾಕ್ತಾರ ನೈಟು.
ಐಸ್ ಬೇಕು ಅಂತ.
ಎಲ್ಲ ಹಾಕ್ತಾರೆ. ನೈಟ್ ಹಾಕಿ ಬೆಳಗ್ಗಿಂದ ಸ್ಟಾರ್ಟ್.
ಕಡಿ ಕರಿಯ ಕುಡಿ ಬೇಗ ಬೇಗ. ನೋಡಿ, ನಾವೆಲ್ಲ ಕುಡ್ದೈತಿ, ನೋಡಿ ಇನ್ನು ಕುಡಿತಾನೆ ಇದ್ದಾನೆ ಪುಣ್ಯಾತ್ಮ. Let's go.
ತಿಕ್ಲಿ ಇದೆ ಅಂದ್ರೆ ಎಲ್ಲ.
ಒಂದ್ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಎಷ್ಟು ಕಾಸ್ಟ್ಲಿ ಅಲ್ವಾ?
ಅದೇ ಸ್ಪೆಷಲ್.
ಹದಿನೈದು ರೂಪಾಯಿನಾ ಕಾಫಿಗೆ?
ಒಂದ್ ಕಾಫಿ ಹದಿನೈದು ರೂಪಾಯಿ.
ಬೇಲೂರು.
ಒಂದ್ ಟೂರಿಸ್ಟ್ ಪ್ಲೇಸ್ ಅಂದ್ರೆ ಎಷ್ಟು ಕಾಸ್ಟ್ಲಿ ಅಲ್ವಾ?
ಅದೇ ಸ್ಪೆಷಲ್.
ಹದಿನೈದು ರೂಪಾಯಿನಾ ಕಾಫಿಗೆ?
ಒಂದ್ ಕಾಫಿ ಹದಿನೈದು ರೂಪಾಯಿ.
ಬೇಲೂರು.
ಆಗಿತ್ತು.
ಗೈಸ್, ಇವಾಗ ಕಾಫಿ ಕುಡ್ದು
ಸ್ನಾನ ಮಾಡ್ಕೊಂಡು ಹೋಗ್ಬಿಡು.
ಹಾ, ಸೀದಾ ಅಲ್ಲಿಗೆ ಧರ್ಮಸ್ಥಳ ದರ್ಶನ ಮಾಡ್ಕೊಂಡು ಸೀದಾ ಮುಗಿಸ್ಕೊಂಡು ಸೀದಾ ಸು ಕೊಕ್ಕೆ ಸುಬ್ರಹ್ಮಣ್ಯ ಆಲ್ಟ್.
ಕೊಟ್ಗೆಹಾರದಿಂದ ಸೀದಾ ಐಸ್ ಕ್ರೀಮ್ ತಿಂತ ಹೋಗ್ತಾ ಇದೀವಿ. ಇವಾಗ ಸೀದಾ ಚಾರ್ಮುಡಿ ಘಾಟ್ ಸಿಗುತ್ತೆ. ಚಾರ್ಮುಡಿ ಘಾಟಿಂದ ಸೀದಾ ಹೋಗ್ತಾ ಇರೋದಷ್ಟೇ.
ಆದ್ರೆ ಈ ತರ ಇಳ್ಕೊಳಕ್ ಸರಿ ಆಗಲ್ಲ ಅಲ್ಲ.
ಮಂಕ್ಯಮ್ಮ ಮೇಲೆ ರೂಮ್ ಮಾಡಿ, ರೂಮ್ ಬೇಡ.
ಹೋಗೋಣವಾ? ಹೋಗೋಣವಾ?
ಇವೆಲ್ಲ
ಹೋಗೋಣ.
ಹಾ,
ಅಮ್ಮ ಕಾಣ್ಲೇ ಇಲ್ಲ, ಹೇಳ್ಬೇಡ.
ಯಾವ
ಕರಿಯ ನೋಡಿ ಇಲ್ಲಿ ಹೆಂಗ್ ಆಡ್ತಾನೆ.
ಮೂವತ್ತೈದು.
ನಾವು ಹೋದಾಗ ಎಲ್ಲ ಹೊತ್ತು ದೇವಸ್ಥಾನದಲ್ಲೇ ಊಟ ಮಾಡಿದ್ವಿ ಒಳ್ಳೆ.
ನೀವು ಪುಕ್ಷಣ ಸಿಗುತ್ತೆ ಅಂತ ಅಲ್ಲೇ ಉಂಡಿರಾ? ಹೋಟ್ಲ್ ಹೋಟ್ಲ್ಗಾದ್ರೂ ದುಡ್ಡು ಕೊಡ್ಬೇಕಾಗುತ್ತೆ.
ಹೌದು, ಹೋಟ್ಲ ನಾವು ಇಲ್ಲ, ಹೋಟ್ಲಲ್ಲಿ ಹೋದ್ವಾ.
ಯಾವ್ಯಾವ ಯಾವ ದೇವಸ್ಥಾನದಲ್ಲೂ ಸಿಗುತ್ತೆ ಅಲ್ಲೆಲ್ಲ ಊಟ ಮಾಡಿದೀರಾ?
ಸಂಜೆ ಹೋಗೋಷ್ಟೊತ್ತಿಗೆ ಆಯ್ತ ಟೈಮು. ಸಂಜೆ ಹೋದಾಗ ರೂಮ್ ಮಾಡ್ಕೊಂಡ್ವಾ ಸಾಕೇತಲ್ಲಿ.
ಹ್ಮ್
ಸಾಕೇತಲ್ಲಿ ರೂಮ್ ಮಾಡ್ಕೊಂಡು ಆಮೇಲೆ ಇದು ಸೌತಡ್ಕಕ್ ಹೋದ್ವಿ. ಸೌತಡ್ಕದಿಂದ ಸೂರ್ಯ ದೇವಸ್ಥಾನ ನೂರ್ ನೂರ್ ರೂಪಾಯಿ ತಗೊಂಡ್ರು ಜೀಪಲ್ಲಿ.
ಹ್ಮ್ ಹ್ಮ್
ಹೋಗ್ ಬಂದ್ವಿ. ಆಮೇಲೆ ದೇವಸ್ಥಾನದಲ್ಲಿ ಅಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು. ಅಲ್ಲೇ ಸ್ವಲ್ಪ ಓಡಾಡಿದ್ವಿ.
ತೆಗಿ ಅದನ್ನ.
ಆ ಇದು ದೇವಸ್ಥಾನದಲ್ಲಿ ಹೋಗಿ ಊಟ ಮಾಡಿದ್ವಿ, ರಾತ್ರಿ ಊಟವಾ.
ನೀ ಹ್ಯಾಂಡ್ ಬ್ರೇಕ್ ಹೇಳ್ತಲ್ಲೋ,
ನೀನೇ ತೆಗ್ದಿನೋ ನಾನು.
ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ದೇವಸ್ಥಾನ ದರ್ಶನಕ್ಕೆ ಹೋದ್ವಿ.
ಹೇಳ್ತಿದ್ದಿ ನಾನೇ ಕೆತ್ತಲೆ.
ಅಲ್ಲಿಂದ ಸೀದಾ ಆ ಅಲ್ಲಿ ಊಟ ಮಾಡಿದ್ವಿ.
ಇವಾಗ ಅದ ಎತ್ತಿನ
ಆಮೇಲೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ.
ದೇವರಾಣೆ ಎತ್ತಲ್ ನಾನು. ನಾ ಅಲ್ಲಿ ನೋಡಿ ಶುಂಠಿ ಅಂಕಲ್ ಐತೆ.
ಸುಬ್ರಹ್ಮಣ್ಯ ದೇವಸ್ಥಾನದಿಂದ ಇದು ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಸೀದಾ ಕನೆಕ್ಟ್ ಮಾಡ್ಕೊಳಕ್ಕಾಗಲ್ಲ.
ಏ ನೀನ್ ಯಾವನ ಆಗುತ್ತೆ.
ನೋಡಿ ನೋಡಿ ಬೆಟ್ಟ ನೋಡಿ.
ಸಾಂಗ್ ಡೌನ್ಲೋಡ್ ಇಲ್ವಾ ನಿಮ್ಮ ಹತ್ರ?
ಇದು ಸರಿ ಇಲ್ಲ ಬಿಡ. ಅದು ಮೊಬೈಲ್ ಅಲ್ಲ, ಮೊಬೈಲಲ್ಲಿ ಯೂಟ್ಯೂಬ್
ಆ ಇದು ನೆಟ್ವರ್ಕ್ ಸಿಗಲ್ಲ ಇಲ್ಲಿ.
ನನ್ನ ಮೊಬೈಲೇ ಮಾಡಿದೆ.
ಸೂರ್ಯ ಮುಳುಗೋ ಟೈಮ್.
ನನ್ ಗೊತ್ತಿಲ್ಲ.
ಇಲ್ಲ ಇಲ್ಲ,
ನಾವೇನೋ ಏಳೋ ಟೈಮ್ ಅನ್ಕೊಂಡಿದ್ದು.
ಯಾಕ ಬೆಳಗಿಂದ ಇದು ಆಗೋಲ್ಲ.
ಇಲ್ಲಪ್ಪ ಗಗನ್, ಮುಳುಗೋ ಟೈಮ್.
ಹೂನ ಅಕ್ಕ, ಇದನ್ನ ಅಕ್ಕಪ್ಪ, ಹ್ಞೂ ಹದ್ನಾಲ್ಕು.
ಹ್ಮ್
ಏನಿನ್ನ ಒಂದು ಇದ್ದಿದ್ದು ಹೊಸದಿ ಟೂರಿಗೆ ಹೋದಾಗ.
ನೀನು ಯಾವ ಟೈಮಲ್ಲಿ ಇನ್ನು ಏನು ಮಾಡಿದೆ ಅಂತ ನೆನ್ಪಿಟ್ಕೊಂಡ ನಮ್ಮ ಗಗನ್ ರೀ. ಇಲ್ಲಿ ಒಂದ್ ಮಾಡಿದ್ದಂತೆ ಗಗನ್, ಅದಕ್ಕೆ ಕರ್ವ್ ಸ್ಟಾರ್ಟ್. ಯಾರು ಕಕ್ಕಣಂಗಿದ್ರೆಲ್ಲ ಸ್ಟಾರ್ಟ್.
ಏ, ಇನ್ನೂ ಕರೋಲ್ಲ, ಅಣ್ಣಪ್ಪನ ದೇವಸ್ಥಾನ ದಾಟಿದ ಮೇಲೆ.
ದಾಟಿದ ಮೇಲಲ್ವಾ ಫುಲ್ ಕರ್ವು. ಇವಾಗ ಒಂದ್ ಸ್ವಲ್ಪ
ಹೋಗಿ ಒಕ್ಕೆ ಬಿಡೋದು, ಸುಮ್ಮನೆ ಮಲ್ಕ ಬಿಡ್ತೀನಿ ಹಿಂಗೆ.
ಸದ್ಯ ಗೌಡ ಕಕ್ಕ.
ಬ್ಲೂಟೂತ್ ಆನ್ ಮಾಡಿದ್ಯಾ?
ಅವ್ರ ಕಕ್ಕಲ್ಲ.
ಗೌಡ ಅದಕ್ಕೆ
ನಾನು ಈಗ ಬೇಜಾರು ಬಂದು ಹಾಕಿನಪ್ಪ, ನಾನು ತಿನ್ನಕ್ಲ ಕಾರಲ್ಲಿ ಬಿಡ ಉಚ್ಕೊಂಡಿಲ್ಲ ಸಾಯ್ಬೇಕಾಗ್ತದೆ.
ಕನೆಕ್ಟ್ ಆಗ್ಬಾರ್ದು, ಮಾರುತಿ ಸುಜುಕಿ ಕನೆಕ್ಟ್ ಆದ್ರೆ ಬರ್ತೈತಿ.
ಬಹಳ ಬೇಜಾರಾಯ್ತು ಅಂತ.
ನೋಡಿ ನೋಡಿ.
ಶಿವಮೊಗ್ಗದಿಂದ ಎಲ್ಲ ಹೋಗ್ತಾ ಬರೀ ಕಚ್ಚಾಸಿ ಬಸ್ ಅವು.
ಏ ಹೇರ್ ಪಿನ್ ಕರ್ವ್, ಕರ್ವಿಗೂ ಹೆಸರು ಅಮ್ಮು. ಗೈಸ್ ನೋಡಿ, ನಮ್ಮ ಹುಡುಗಿ ಫುಲ್ ಕರ್ವಲ್ಲಿ ಕಾರ್ ಕೆಳಗ್ ಕೂತ್ಬಿಟ್ಟಾಳೆ.
ಇಲ್ಲಿ ಸೀಟ್ ಆಗೋದಿಲ್ಲ ಈ ಕಡೆಯಿಂದ ಇಲ್ಲಿ.
ಕರ್ವಲ್ಲ ಹಂಗ ಕೂತಾಳೆ.
ನೋಡಪ್ಪ,
ಗ್ಲಾಸ್ ಇಳಿಸ್ಬಿಡ ಅಮ್ಮು.
ಕೋತಿ ಬರ್ತಾನ ನೋಡು ಒಳಕ.
ನಾನು ಕು- ಕೆಳಗ್ ಕುತ್ಕೊಂಡಿನಿ.
ಏ, ಬಾ ಇಲ್ಲಿ ಮುಂದಕ್ಕೆ ಬಾ ನೀನು.
ಮೂಲಿ ಹೇಳಕ.
ನಮ್ಮ ಗಗನ ಪಾಪ ವಾಮಿಟ್ ಬಂದಂಗೆ ಆಗ್ತಿತ್ತು ಅನಿಸುತ್ತೆ ಪಾಪ, ಅದಕ್ಕೆ ಹಾಗೆ ಮಲ್ಕೊಂಡಿದ್ದ. ಅದನ್ನ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಫುಲ್ ಅವನೇ ಸ್ವಲ್ಪ ವಾಮಿಟ್ ಬರೋ ಥರ ಆಗ್ತಿದೆ ಅಂತ ಗೋಳಾಡ್ತಿದ್ದ ಪಾಪ. ನಾವು ಮೊದಲು ಹೋಗಿದ್ದೆ ಸೂರ್ಯ ದೇವಸ್ಥಾನಕ್ಕೆ, ಯಾಕೆ ಅಂದರೆ ಸಿಕ್ಸ್ ತರ್ಟಿಗೆ ಕ್ಲೋಸ್ ಆಗುತ್ತೆ ಹಾಗಾಗಿ. ಮತ್ತು ನಾವು ನೈಟು ಧರ್ಮಸ್ಥಳ ದರ್ಶನ ಮಾಡಿ ಮಾರ್ನಿಂಗ್ ಸುಬ್ರಹ್ಮಣ್ಯ ಹೋಗಬೇಕಿತ್ತು, ಹಾಗಾಗಿ ಇದನ್ನು ಮುಗಿಸ್ಕೊಂಡು ಹೋಗ್ತಿದ್ವಿ.
ಗೈಸ್, ನಾವು ಅಂತೂ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ.
ಸೂರ್ಯ ದೇವಸ್ಥಾನ
ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ಇದು.
ನಮ್ಮ ಮನೆಯವರು ಯಾಕೆ ಹಂಗೆ ನಡೀತಿದ್ದಾರೆ ಅಂದರೆ ಅವರಿಗೆ ಬ್ಯಾಕ್ ಪೇನ್ ಅಂದರೆ ತುಂಬ ತುಂಬ ಇತ್ತು. ಆದರೂ ನಾವು ಊರಿಗೆ ಹೋಗಿದ್ದೀವಲ್ಲ ಮತ್ತೆ ಬರೋಕ್ಕಾಗಲ್ಲ ಅಂತ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಆದರೂ ಆ ಪೇಯ್ನಲ್ಲೇ ಬಂದಿದ್ದರು.
ಹನ್ನೊಂದು ಮುಕ್ಕಾಲೇನಪ್ಪ ಸೂರ್ಯದ ಹೋಗಿದ್ರು, ಅವರು ದರ್ಶನ ಮಾಡಿದ್ರು.
ಗೈಸ್, ಇದೇ ಸೂರ್ಯ ದೇವಸ್ಥಾನ.
ಇಲ್ಲಿ ಕಬ್ಬಿನ ನೀರು ಐತೆ, ಬಂದು ಕುಡಿಬೋದು.
ಗೈಸ್, ನಾವು ಮಣ್ಣಿನ ಮಣ್ಣಿನ ಹರಕೆ ಬನಕ್ಕೆ ಬಂದಿದೀವಿ.
ಮಣ್ಣಿನ ಹರಕೆ ಬನ. ಅದಕ್ಕೆ ಮತ್ತೆ ಎಲ್ಲಿದೆ ಟೈಮಿಂಗ್ಸ್?
ಹರಕೆಯಲ್ಲಿ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಸರಿ ಹೋಯ್ತಲ್ಲ, ದೇವ್ರಿಗೆ ಕಾಣಿಕೆಯಲ್ಲಿ ಅದಕ್ಕೆ ಇಲ್ಲಿ ಹರಕೆಯನ್ನು ಕೈ ಮುಗಿದು ಹೋಗ್ಬೇಕು.
ಓ ಆರು ಗಂಟೆ. ಅದಕ್ಕೆ ಮತ್ತೆ ಆರು ಗಂಟೆ ಕ್ಲೋಸ್ ಆಗುತ್ತೆ ಅಂತ ಅಲ್ಲಿ ಹೋಗಿ ಫಸ್ಟ್ ಫಸ್ಟ್ ಅಲ್ಲಿ ಹೋಗಿ ಅಂತ ಹೇಳಿದ್ದವ್ರು. ಹ್ಮ್
ಎಲ್ಲಿದ್ದು ಬರ್ಬೇಕು?
ಅಲ್ಲಿ ನಾವು ಫಸ್ಟ್ ಎಲ್ಲ ಅಲ್ಲಿಗೆ ಹೋಗಿ ಬರ್ತಿದ್ದು, ಅವ್ರು ಇಲ್ಲಿ ಕ್ಲೋಸ್ ಆಗುತ್ತಲ್ಲ.
ಗೈಸ್, ಇದಕ್ಕೆ ಹರಕೆ ಬನ ಅಂತ ಕರೀತಾರಂತೆ.
ಫ್ರೆಂಡ್ಸ್, ನಾವು ಗುಂಡಿ ನೋಡಕ್ಕೆ ಅಂತ ಬಂದ್ ಓಯ್, ಕಲ್ಯಾಣಿ
ಕಲ್ಯಾಣಿ, ಕಲ್ಯಾಣಿ ಇದು.
ಹರಕೆ ಬನ ಅಂತಾರೆ ಅಂತವ್ರೆ.
ನೋಡಕ್ಕಂತ. ಫ್ರೆಂಡ್ಸ್, ನಾವು ಕಲ್ಯಾಣಿ ನೋಡಕ್ ಬಂದ್ವಿ, ನೀರೇ ಇಲ್ಲ.
ಟೈಮ್ ಆಗುತ್ತೆ. ಇದೇ ಮಾಡ.
ಹ್ಮ್.
ನೀರ್ ಕಡಿಮೆ ಇದೆ ಇದೆ ನೀರ್ ಕಡಿಮೆ ಇದೆ ಇವಾಗೆಲ್ಲ. ಮತ್ತೆ ಬೇಸಿಗೆ ಆಗ್ತಾ ಬಂತಲ್ವ.
ನೋಡಿ, ಇವ್ರು ಕೊಸ್ಪ ಹೆಂಗ್ ಪಂಚ ಕಟ್ಕೊಂಡಿರ್ತಾರೆ.
ಮೊಬೈಲ್ ಫೋಟೋ ತೆಗಿಬಾರ್ದು.
ಇಲ್ಲ, ಕಟ್ ಕಟ್ ಮಾಡ್ಕೊಳ್ಳೋದು. ಎಲ್ಲಿದು? ಇಲ್ಲ ಅಂತ ಏನೈತಿದು ಇಷ್ಟೇಯಾ? ಇಲ್ಲೇ ಮೂಲ ಬನ. ಹ್ಮ್ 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 ಸೂರ್ಯ ಮಣ್ಣಿನ ಹರಕೆ ಬನ.
ಹಾಕ್ದೆ ಅಲ್ವಾ?
ನಾವೇನೇ ಹರಕೆ ಮಾಡ್ಕೊಳ್ಳೋದಾದರೂ ಇದೇ ಪ್ಲೇಸಲ್ಲಿ ಮಾಡ್ಕೋಬೇಕಂತೆ. ಅಲ್ಲೇ ಬೋರ್ಡ್ ಹಾಕಿದ್ದಾರೆ. ಈ ಪ್ಲೇಸಲ್ಲಿ ಮಾಡಿಕೊಂಡ್ರೆ ನಾವು ಹರಕೆ ನಮ್ದು ಅದು ಈಡೇರಿದ ಮೇಲೆ ಇಲ್ಲಿ ಮಣ್ಣಿನ ಗೊಂಬೆ ಅಥವಾ ಮನೆ ಕಟ್ಟೋದು ಅಥವಾ ಮದುವೆ ಆಗಿದ್ದವರಿಗೋ ಆ ಥರದ್ದು ಎಲ್ಲದು ಇಲ್ಲೇ ಹರಕೆ ಮಾಡ್ಕೊಂಡು ಹೋಗೋದು. ನಮ್ದು ಅದು ನೆರವೇರಿದ ಮೇಲೆ ಬಂದು ಅದೇ ಥರ ನಾವು ಹರಕೆನ ಒಪ್ಪಿಸಿ ಇಡೋದು.
ಮೇಲಿಂದ.
ನಾವು ಆ ಬನ ಎಲ್ಲ ನೋಡ್ಕೊಂಡು ಬಂದಾದಮೇಲೆ ಇವಾಗ ಸೂರ್ಯದೇವರ ದರ್ಶನ ಕೂಡ ಮಾಡ್ಕೊಂಡು ಬಂದ್ವಿ. ಆದರೆ ಒಳಗೆಲ್ಲ ವೀಡಿಯೋ ಎಲ್ಲ ಅಲೋ ಇಲ್ಲ ಅಲ್ವಾ, ಹಾಗಾಗಿ ಹೊರಗಡೆ ಬಂದಿದ್ದನ್ನು ವೀಡಿಯೋ ಮಾಡ್ಕೊತಿದ್ದೀವಿ ನೋಡಿ. ಆದರೂ ಸ್ವಲ್ಪ ಝೂಮ್ ಹಾಕಿ ತೋರಿಸ್ತಿದ್ದೀವಿ. ಇಷ್ಟೇ ಆಗೋದು. ದರ್ಶನ ಮಾಡಿ ಬಂದು ಕೂತ್ಕೊಂಡಿದ್ದೀವಿ ಇವಾಗ.
ಗಾಯ್ಸ್, ದರ್ಶನ ಆಯ್ತು ಸೂರ್ಯ ದೇವಸ್ಥಾನದಲ್ಲಿ.
ಕೃಷ್ಣ ಕೂತಿದೀವಿ ಇವಾಗ. ಹ್ಮ್ ಹೇಳಮ್ಮು ಏನಾದ್ರು. ನಮ್ಮಮ್ಮ ಬರೀ ಫೋಸ್ ಕೊಡೋದಷ್ಟೇ, ಫೋಸ್ ಕೊಡೋದು ಬಿಟ್ಟು ಬೇರೆ ಇಲ್ಲ.
ಅವ್ರು ಯಾಕೋ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇವ್ರು ಬರೀ ಫೋನ್ ನೋಡೋದಲ್ಲೇ ಬ್ಯುಸಿ ಆಗಿರ್ತಾರೆ.
ಇವಾಗ ಹೊರಡ್ತಾ ಇದೀವಿ.
ಧರ್ಮಸ್ಥಳಕ್ಕೆ ಹೊರಡ್ತಾ ಇದೀವಿ. ಬಾಯ್ ಗಾಯ್.
ಬಾಯ್ ಬಾಯ್.
ಇವಾಗ ನಾವು ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಗೈಸ್, ನಮ್ಮ ಅಮ್ಮು ಪರ್ಸ್ ಕೊಡ್ಸಿಲ್ಲ ಅಂತ ಹೇಳ್ಬಿಟ್ಟು, ಫುಲ್ಲು ಬ್ಯಾಗ್ ಕೊಡ್ಸಿಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಮುಖ ಎಲ್ಲ ಹಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ
ನನ್ ಬ್ಯಾಗ್ ಕೊಡ್ಸಿಲ್ಲ ಅಂತ ಹೇಳಿ ನೀನೇ ಹೋದಿ ಬಾ ಅಂತ.
ನೋಡಿ ಗೈಸ್.
ಹೋಗಿ
ಅದು ಮೊದ್ಲೇ ಇದ್ದಿರ್ಬೇಕು.
ರೆಡಿ ಮಾಡ್ಕೊಂಡೆ ಅಷ್ಟೊತ್ತಿಗೆ ಅದು ಹೋಯ್ತು.
ಹ್ಮ್ ಹ್ಮ್.
ನಾನು ಉಜಿರೆ ಎಂಟ್ರೆನ್ಸಲ್ಲಿ ಫುಲ್ ಅದು ಆರ್ಚಿನ ವೀಡಿಯೋ ತೊಗೊಳ್ಳೋಣ ಅಂತಿದ್ದೆ, ಅದ್ರಲ್ಲಿ ಮಿಸ್ ಆಯಿತು. ಅದಕ್ಕೆ ನಮ್ಮ ಮನೆಯವ್ರು ಬೈತಿದ್ದಾರೆ, ಫಸ್ಟ್ ಎಲ್ಲ ರೆಡಿ ಮಾಡ್ಕೋಬೇಕು ನೀನು ಅಂತ.
ಧರ್ಮಸ್ಥಳ ಹೋಗ್ತಾ ಇದೀವಿ ಇವಾಗ.
ಆದರೆ ಏನಾಯಿತು, ಮಿಸ್ ಆಯಿತು. ನಾವಿವಾಗ ಸೂರ್ಯ ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಧರ್ಮಸ್ಥಳಕ್ಕೆ ಹೋಗ್ತಿದ್ದೀವಿ.
ಎಂಟ್ರೆನ್ಸ್ ಇದು ಉಜಿರೆ ಎಂಟ್ರೆನ್ಸ್ ಅಲ್ವೇನ್ರಿ?
ಇವಾಗ ನೇತ್ರಾವತಿ ಸ್ನಾನ ಮಾಡಿ ನೆಕ್ಸ್ಟು ದರ್ಶನಕ್ಕೆ ಹೋಗ್ತೀವಿ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್? ಎಷ್ಟು ಬ್ಯುಸಿ ಏರಿಯಾ ನೋಡಿ ಅಲ್ವಾ? ಎಷ್ಟು ವೆಹಿಕಲ್ಸ್.
ಅಂಕಲ್, ಅದು ಫುಲ್ ಫಸ್ಟ್ ಇಂದ ಹೊಡೀರಿ ಅದು ಫಸ್ಟ್ ಟೈಮ್.
ಹ್ಮ್ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜು ನೋಡಿ, ಇದೆಲ್ಲ ಅವ್ರದ್ದೇ ಎಲ್ಲ ಇರುತ್ತೆ.
ನೋಡು, ಅವ್ರು ಇವರು ಶಶಾಂಕ್ ಅಣ್ಣ ಇದ್ರು.
ಒಂದ್ ನಿಮಿಷ.
ಎಂತೆಂತ ಬಿಲ್ಡಿಂಗ್ಸ್ ಇದೆ ಅಂದ್ರೆ ಧರ್ಮಸ್ಥಳದವ್ರದ್ದು. ಇದು ಪ್ರಕೃತಿ ಚಿ- ಚಿಕಿತ್ಸಾಲಯ, ಆಯುರ್ವೇದಿಕ್.
ಎಲ್ಲ ಫುಲ್ ಅವ್ರದೇ.
ಹ್ಮ್ ಎಲ್ಲ ಎಷ್ಟಿದೆ ನೋಡಿ.
ಇಲ್ಲಿ ಅಲ್ಲಿ ಹ್ಮ್ Next college.
S D M institute, engineering college ಇದು. Engineering college Dharmasthala.
ಜಾಸ್ತಿ ಬೇಡಕ್ಕ ನೀನು.
ನೇತ್ರಘಟ್ಟ ಗಗನ್, ನೇತ್ರಘಟ್ಟಕ್ಕೆ ಬಂದಾಯಿತು. ನೇತ್ರಘಟ್ಟಕ್ಕೆ ಬಂದಿದ್ದೀವಿ. ಜಸ್ಟ್ ಇವಾಗ ಇಲ್ಲಿಂದ ಸ್ನಾನ ಮಾಡ್ಕೊಂಡು ಹೋಗ್ತಾ ಇರೋದು. ಇವಾಗ ಎಷ್ಟಾಯ್ತು Gagan time?
Time
Six forty three.
Six Six forty four.
forty four.
ಚಳಿ ಚಳಿ ಫುಲ್. ಈಗ ಆಲ್ರೆಡಿ ಆರು ಮುಕ್ಕಾಲಾಯ್ತು.
ಚಳಿ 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 ಚಳಿ, ಹೆಂಗ್ ಇಳಿಯೋದೋ ಗೊತ್ತಿಲ್ಲ.
ಚಳಿ. ಇವಾಗ ಹೋಗಿ ಮುಗ್ ಮುಗುಳು ಹೇಳದೆ.
ಅಮ್ಮ ತಡಿ ತಡಿ ತಡಿ.
ನೀರಿಗೆ ಇಳಿಯಕ್ಕೆ ರೆಡಿ ಆಗ್ತಿದ್ದಾರೆ, ಆದ್ರೆ ನೀರು ಚಳಿ ಅಂದ್ರೆ
ಅಲ್ಲಿ ಚೂರ್ ತುದಿ ಕೆಳಗಿದ್ದಿದೆ, ಆಳ ಐತೆ ನಿಧಾನ.
ಆಳಾಯ್ತಲ್ಲೇ ಸಾಕು.
ನೀವು ಯಾವಾಗ?
ಆಳಾಯ್ತಾ ರೀ? ಆಳಾಯ್ತಂತ ಈ ಕಡೆಗೆ ಬರ್ರಿ. ಆಳಾಯ್ತ್ರಿ, ಆಳಾಯ್ತ್ರಿ, ಆಳಾಯ್ತು ಆಳಾಯ್ತೆ. ನಿಧಾನ ಸಾಕು, ಇಲ್ಲೇ ಮಾಡ್ರಿ ಸಾಕು. ಅಲ್ಲಿ ನಿಷೇಧ. ಸಾಕು ಸಾಕು ರೀ ರೀ. ಚಳಿ ಚಳಿ. ಗಗನ್ ಬಾರ ಅಮ್ಮ.
ಅಲ್ಲಿ ಅಪ್ಪನ ಹತ್ರ ಇಳಿಸ್ತೀನಿ ಬಾರ.
ಗಗನ್ ಈ ಕಡೆಗೆ ಬಾರ, ಈ ಕಡೆಗೆ ಬಾರ ಗಗನ್. ನಿಧಾನ ನಿಧಾನ ಗಗನ್. ಮೂರ್ ಸಲ ಮುಗುಳ, ಮೂರ್ ಸಲ ಮುಗುಳ, ಮೂರ್ ಸಲ. ಹಾ ಸಾಕ್ ಬಿಡಿ, ನಿಧಾನ ಸಾಕು.
ಮೂರ್ ಸಲ ಮುಳುಗಿ ಇಲ್ಲಿ ಮತ್ತೆ ಅಣಗಿನ ಬಿಡ್ಸ್ಕೊಂಡು ಈಜ್ ಹೊಡಿಯ.
ಈಚನ್ ಬೇಡ ಬಿಡಿ, ಈಚಲ್
ಏ ಇಲ್ಲ, ಸುಮ್ಮನೆ ಹೊಡಿಬೇಕಾದ.
ಇದಕ್ಕಿಂತ ಚಳಿ ಅಂದ್ರೆ
ರೀ ರೀ. ಆ ಕಡೆ ಖಾಲಿ ಐತೆ,
ಹಾ ಹೊಡಿ, ಇಲ್ಲ ಹೇಳ ಇಲ್ಲ, ಅದನ್ನಾರ ಹಿಡ್ಕೊಂಡು ಹೊಡಿಯ ಸುಮ್ಮ.
ಇಲ್ಲೇ ಬನ್ನಿ ಇಲ್ಲೇ.
ಹಾ ಹಂಗ ಹೊಡಿ. ನೀರ್ ಮ್ಯಾಲ ಬರುವಲ್ ಓ ಮ್ಯಾಲ. ಏ ಬೇಡ, ಏ ಬೇಡ, ನೋಡಿ ಇದು ನಿಂಗೆ ಊಟ ಹಿಡ್ಕೊಂಡು ಹಿಂಗ್ ಹಿಡ್ಕೊಂಡು ಹೊಡಿಯ.
ಹಾ ರೀ, ಹಾ ಹಂಗ್ ಮಾಡಿ ಕಾಲೆತ್ತಿ.
ಹ್ಞೂ ಹಂಗ ಹೊಡಿಯ, ಕಾಲ್ ಎತ್ತಿ ಹಿಂದ್ ಹೊಡಿಯ.
ಹಾ ಹಂಗ್ ಹೊಡೀರಿ,
ಹೊಡಿಯ. ಹ್ಞೂ ಹ್ಞೂ
ಹೊಡೀರಿ ಹೊಡೀರಿ.
ಏನೋ ಎತ್ತವಲ್ಲ.
ಫೋನ್ ಬಿತ್ತು.
ಏ ಬಾರಮ್ಮ ನೀನ.
ಏ ಏ ಬಟ್ಟೆ ಅವ್ರದ್ದು ಆಗ್ಲಿ ಆಗ್ಲಿ. ಏ ಬಟ್ಟೆ ಬಟ್ಟೆ ಅವ್ರದ್ದು ಆಗ್ಲಿ ಅಂತ.
ಅಲ್ಲ ನೀರು ಮತ್ತೆ ಮ್ಯಾಲ ಬೀಳ್ಬೇಕಿವ.
ನಮ್ಮ ಅಮ್ಮನ್ ಮುಳುಗ್ಸೋದೇ ದೊಡ್ಡ ಕಷ್ಟ ಆಗ್ತೈತ್. ನಾವು ಒಂದು
ಒಂದು ತಡಕ ತಡಕ ಅಲ್ಯಾರ
ಆಗತ್ತಾಗ್ತೀರ. ಇರಿ ಇರಿ ಇರಿ, ನಿಧಾನ ನಿಧಾನ.
ಹಾ ಏನು
ಹಾ, ನಿಧಾನ ನಿಧಾನ ಮೂಗಿಡ್ಕ.
ನಮ್ಮನೆಯವರಿಗೆ ಬ್ಯಾಕ್ ಪೇನ್ ಇದ್ದಿದ್ದರಿಂದ ಸ್ವಲ್ಪ ಸ್ವಿಮ್ ಮಾಡಿ ಸರಿಯಾಗುತ್ತೆ ಸರಿಯಾಗುತ್ತೆ ಅಂತ ಆ ಥರ ಹೇಳ್ತಿದ್ವಿ. ಆದರೆ ನಮ್ಮ ಅಮ್ಮನಂತೂ ನೀರಿಗೆ ಇಳಿಸೋ ಅಷ್ಟೊತ್ತಿಗೆ ಸಾಕು ಸಾಕು ಅನ್ನಿಸ್ತು, ಅಷ್ಟು ಹೆದರ್ತಿದ್ಲು. ಮತ್ತು ಅಷ್ಟೇ ಚಳಿನೂ ಕೂಡ ಆಗ್ತಿತ್ತು ಪಾಪ. ಒಂದು ಸ್ವಲ್ಪ ಹೊತ್ತಿದಾಗವರೆಗೂ, ಆಮೇಲೆ ಮತ್ತೆ ಸರಿಯಾಗಿ ನಾರ್ಮಲ್ ಆಗಾದ್ಲು. ಮತ್ತು ಆ ಕಡೆ ಹೋಗೋಕ್ಕೆ ಆಳ ಇದೆ ಅಂತ ಆಮೇಲೆ ಮತ್ತೆ ಲೇಟ್ ಬೇರೆ ಆಯ್ತಲ್ವ, ಅಲ್ಲೇ ಏಳು ಗಂಟೆ ಆಯಿತು. ಹಾಗಾಗಿ ಅಲ್ಲೇ ಇಲ್ಲೇ ಹತ್ತಿರದಲ್ಲೇ ಸ್ವಲ್ಪ ಇದು ಮಾಡ್ತಿದ್ವಿ. ಅದಕ್ಕೆ ಮುಂದೆ ಹೋಗ್ಬಿಡಿ ಮುಂದೆ ಹೋಗ್ಬಿಡಿ ಅಂತ ಹೇಳ್ತಿದ್ದಿದ್ದು.
ನೀರು ಉಗ್ಗಿದ್ ನೋಡಿ ನನಗೆ.
ಗ್ಲಾಸ್ ಐತಿ ಬಾ.
ನೀವು ಬಟ್ಟೆ ಪಾಪ ನೀವು ತಂದ್ಕೊಂಡ್ರಿ, ನಮ್ಮನೆಯವ್ರು ಬೇಡ ಅಂದ್ರೆ.
ಎಲ್ಲ ರೆಡಿ ಮಾಡಿ ಇಟ್ಟಿದ್ ನಾನು, ಜರ್ಕಿನ್ ಐರನ್ ಮಾಡಿಸಿ ಎಲ್ಲ ರೆಡಿ ಮಾಡಿ ಈತ ಮಾಡಿದ್ದು ಒಂದೊಂದ
ಈತ ಏನಕ್ ಬೇಡ ಅಂತ ಇದು?
ಮೂರ್ ಸಲ ಮುಳದ.
ಬೇಡ ಅಂದ್ರ
ಬಟ್ಟೆ ನೋಡ್ಕೊಳ್ಳಿ ಒಂಚೂರ.
ಹ್ಮ್
ಇಲ್ಲ ಇಲ್ಲ.
ಏಯ್ ಇಲ್ಲಿ ಮೊಬೈಲ್ ಐತೆ, ಒಡೆ ಉಗ್ಗಬಾರ್ದು ನೀನು. ಅಲ್ಲಿ ಹಿಡ್ಕೊಳ ಗೌಡ, ಕೈ ಹಿಡ್ಕ ಬದೆ. ಫಸ್ಟ್ ಕೆಳಗೆ ಕುಂದ್ರಸು. ಅಲ್ಲ ಫಸ್ಟ್ ಮೂರು ಮೂರಟ್ ಹಿಂಗೆ ಮ್ಯಾಕ್ ಉಕ್ಕೇಳಮ್ಮ ನೀರು. ಅಲ್ಲ ತಡಿ ತಡೆ, ಮೂರು ಸರ್ತಿ ಮ್ಯಾಲೆ ಉಕ್ಕ್ಯ ನೀರು.
ತಡಿಯಮ್ಮ.
ಎಲ್ಲ ಏನ್ ತಿಂತಾಳೆ?
ತಡಿ, ಕಾಲ್ ಕೊಡು.
ಕೆಳಗೆ ಎತ್ಕೊಂಡ್. ಮುಳೆ ಮುಗಳ. ಆ, ಈಗಂತೂ ತಣ್ಣಗಿದಾವೆ. ಎರಡು ನಿಮಿಷ ಮುಗುಳ ಇದ್ದಾಳೆ, ಸರಿ ಆಗ್ತದೆ, ಬೆಚ್ಚಗಾಗ್ತದೆ.
ಹಿಡ್ಕೊಳ ಗೌಡ, ಕೈ ಹಿಡ್ಕ ಬದೆ.
ನಿಮಿಷ ಮುಳುಗೆ ಮುಳುಗ.
ಹಾಂ
ಹಾ
ಇನ್ನೊಂದು ಅಡ್ಡಿ, ಇನ್ನೂ ಎರಡೆರಡು ಮುಣಗ್ಬೇಕು ತಗ.
ಮುಳ. ಹಾ, ಇಲ್ಲ ಇಲ್ಲ.
ಲಾಸ್ಟ್ನೇ ಸೈಡ್ ಈ ಕಡೆಗೆ. ಏಯ್ ಹಾಂ ತಡಿ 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 ತಡಿ, ಅಲ್ಲಿ ಬರ್ತದೆ. ಎರಡೆರಡು ಆಗೈತೆ ನೋಡಿ, ಇನ್ನೂ ಒಂದಷ್ಟು. ಏ ಗೌಡ ಕೈ ಹಿಡ್ಕೊಳ, ಈ ಕಡೆ ತಿರುಗ್ಬೇಕ, ಈ ಕಡೆಗೆ ಈ ಕಡೆಗೆ. ಏ ಅಮ್ಮ ನೀನು ನೀರು ಉಗ್ಬಾರ್ದು ನೋಡಿಲ್ಲ.
ಚಳಿ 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 ಆಗ್ತಿದೆ.
ಈಗ ಚಳಿ ಹೋಯ್ತ್ರಿ, ನೀರಿಗೆ ಮುಳುಗಿಲ್ವಲ್ಲ.
ಇವಾಗ ಚಳಿ ಹೋಯ್ತು, ಇವಾಗ ಚಳಿ ಹೋಯ್ತು. ಏ ಈಜಾಡ್ತೀನಿ ಹಿಡ್ಕೊಳ್ರ.
ಈಗ ತಡಿ, ಅಲ್ಲಿ ಈಜು ಹೊಡಿತ ಗೌಡ.
ಕಟ್ಟೆ ಹಿಡ್ಕೊಳ.
ಇನ್ನೊಂದಟ್ಟು ಮುಣಿಗ್ಯದ ನೀನು, ಎರಡಟ್ಟಾಗ್ಯತ.
ಏ, ಹತ್ತು ಸತಿ ಆಯ್ತು.
ಆಯ್ತು ಆಯ್ತು.
ಅಮ್ಮ ಕೊಟ್ಟೆ.
ಸೋಫಾ ರೀ, ಸೋಫಾ ಎಲ್ರಿ?
ಸೋಪ್ ಎಲ್ಲಿಟ್ಟೆ?
ಇಲ್ಲೇ ಐತಿ, ಇಲ್ಲೇ ಐತಿ ಬಿಡ, ಇಲ್ಲೇ ಐತಿ. ಕೊಡ ಅಲ್ಲಿ ಒಬ್ಬೊಬ್ರಿಗೆ.
ನೀರು.
ಏ,
ನೀರು ಎಷ್ಟು ಕೋಲ್ಡ್ ಇತ್ತು ಅಂದರೆ ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಆಟಾಡೋ ಮನಸ್ಸು, ಬಟ್ ಟೈಮ್ ಬೇರೆ ಆಗಿದೆ, ಅಲ್ಲಿ ದರ್ಶನಕ್ಕೆ ಬೇರೆ ಹೋಗಬೇಕು. ಆದರೆ ನೀರಲ್ಲಿ ಅಷ್ಟು ಎಷ್ಟಿದಾದರೂ ಕೂಡ ಅಷ್ಟು ಸಿಕ್ಕಾಪಟ್ಟೆ ಚಳಿ ಇತ್ತು. ಯಪ್ಪ, ಹೇಳೋಕ್ಕಾಗಲ್ಲ ಅಷ್ಟು ಚಳಿ. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದ್ದು ಮತ್ತೆಲ್ಲ ಸ್ನಾನ ಗೀನ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ.
ಲೈನ್ ಗೀಗಿರಿ ಸ್ಟಾರ್ಟು.
ಎಲ್ಲ
ಈ ಹುಡುಗಿ ಏನೈತಪ್ಪ ಈ ಹುಡುಗಿ.
ಸಾಕು. ಇವಾಗ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಹೋಗ್ತಾ ಇದೀವಿ. ಇಲ್ಲಿಂದ ಒಂದ್ ಎಷ್ಟು ಕಿಲೋಮೀಟರ್ ಆದ್ರಿ? ಒಂದಾ ಎರಡಾ?
ಏನು?
ಅಲ್ಲಿ ದೇವಸ್ಥಾನ
ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ.
ನಾಲ್ಕಾಗುತ್ತಾ?
ತುಂಗಭದ್ರಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು
ಏಳುವರೆ ಆಲ್ರೆಡಿ ಟೈಮು.
ತುಂಗಭದ್ರಲ್ಲಿ ಎಂತದು?
ನೇತ್ರಾವತಿ ನದಿ, ತುಂಗಭದ್ರಾ ಅಂತ.
ನೇತ್ರಾವತಿನ
ನೇತ್ರಾವತಿ ನದಿ ಸ್ನಾನ ಮಾಡಿ ಇವಾಗ ಹೋಗ್ತಾ ಇದೀವಿ.
ಕಸ್ವಾಗಿ ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿ.
ನಮ್ ಗಗನ್ ಸ್ವಲ್ಪ ಬೆಳ್ಳಗಾಗ್ಬಿಟ್ಟನ ಈಗ.
ವಾ.
ನೇತ್ರಾವತಿ ನದಿಲಿ ಸ್ನಾನ ಮಾಡಿದಾನೆ ಅಂತ ಗಾಯ್ಸ್.
ನೇತ್ರಾವತಿ ಸ್ನಾನ ಮಾಡಿದ ತಕ್ಷಣ ಬೆಳ್ಳಗಾಗ್ಬಿಟ್ಟ.
ಅಷ್ಟೇ.
ಹೇಳಪ್ಪ.
ಓಕೆ ಓಕೆ, ದೇವಸ್ಥಾನದಲ್ಲಿ ಸಿಗೋಣ ಮತ್ತೆ.
ಇವಾಗ ದೇವಸ್ಥಾನ ಹತ್ರ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ಇವಾಗ ಪಾರ್ಕಿಂಗ್ ಮಾಡಿ ಹೋಗೋದು. ಬಟ್ ಪಾರ್ಕಿಂಗ್ ಮಾಡೋಕ್ಕೆ ತುಂಬಾ ಪ್ಲೇಸ್ ಫುಲ್ಲು ರಶ್ ಇತ್ತು. ಪಾರ್ಕಿಂಗ್ ಮಾಡೋಕ್ಕೆ ಪ್ಲೇಸೇ ಸಿಗ್ತಿರ್ಲಿಲ್ಲ. ಮತ್ತು ತುಂಬ ದೂರ ನಿಲ್ಲಿಸಿದ್ರು ಮತ್ತು ಅಲ್ಲಿವರೆಗೂ ನಡ್ಕೊ ಹೋಗ್ಬೇಕಿತ್ತಲ್ಲ, ಹಾಗಾಗಿ ನಾವು ಹತ್ತಿರದಲ್ಲೇ ನೋಡ್ತಿದ್ವಿ. ಹುಡುಕಿ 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 ಲಾಸ್ಟಿಗೆ ಅಲ್ಲಿ ಯಾರೋ ಒಬ್ಬರು ಒಂದು ಕಾರ್ನ ತೆಗೆದ್ರು. ನಾವು ಅಲ್ಲಿ ಹೋಗಿ ಮತ್ತೆ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಎಷ್ಟು ರಶ್, ವೆಹಿಕಲ್ಸ್ ಎಲ್ಲ ನೋಡಿ ನಾವು ಅಂದ್ಕೊತಿದ್ವಿ, ಅಪ್ಪ ಎಷ್ಟು ಸಿಕ್ಕಾಪಟ್ಟೆ ಜನ ಇದ್ದಾರೆ ಇವತ್ತು. ಮತ್ತು ವೀಕೆಂಡ್ ಬೇರೆಲ್ಲ, ಫ್ರೈಡೇ ನಾವು ಆ್ಯಕ್ಚುಲಿ ಹೋಗಿದ್ದದು, ಮತ್ತು ವೀಕೆಂಡ್ಸ್ ಬೇರಲ್ವ, ಹಾಗಾಗಿ ರಶ್ ಇರುತ್ತೆ ನಾವು ದೇವಸ್ಥಾನ ಅಂತ ಅಂದ್ಕೊತಿದ್ವಿ. ಅಷ್ಟು ವೆಹಿಕಲ್ಸ್ ಇರೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಯಾವ ರೀತಿ ದರ್ಶನ ಆಯಿತು, ಬೇಗ ಆಯಿತಾ ಅಥವಾ ಲೇಟ್ ಆಯಿತಾ, ತುಂಬ ಕ್ಯೂ ಇತ್ತಾ ಅಂತೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Support ಮಾಡೋದಂತೂ ಮರಿಬೇಡಿ.